ಸೊ ಸೇರುವ ಕಾಲ ಇಂಗ್ಲೀಷ್ನಲ್ಲಿ joining time, K C S ಆರ್ನಲ್ಲಿ ನಿಯಮ ಎಪ್ಪತ್ತಾರರಿಂದ ತೊಂಬತ್ತರವರೆಗೂ ನಿಯಮಗಳು ಇರುತ್ತೆ. ಸೇರುವ ಕಾಲ ಅಂತಂದರೆ ಟೆಂಪರರಿ ಆರ್ ಪರ್ಮನೆಂಟ್ ಗವರ್ನಮೆಂಟ್ ಎಂಪ್ಲಾಯೀಸ್ಗೆ ಅನ್ವಯ ಆಗುತ್ತೆ. ಟೆಂಪರರಿ, ಔಟ್ಸೋರ್ಸಿಂಗ್, ಡೈಲಿ ವೇಜಸ್ ಇಂಥವರಿಗೆ ಈ ನಿಯಮಗಳು ಅನ್ವಯ ಆಗೋದಿಲ್ಲ. ಈ ಜಾಯ್ನಿಂಗ್ ಟೈಮ್ ಅನ್ನೋದು ಬರುವುದು ಯಾವಾಗ ಅಂತಂದರೆ, ಸಾರ್ವಜನಿಕ ಹಿತದೃಷ್ಟಿಯಿಂದ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸರ್ಕಾರಿ ನೌಕರನು ವರ್ಗಾವಣೆಗೊಂಡಲ್ಲಿ. ಒಂದು ಸ್ಥಳ ಅಂತಂದರೆ ಒಂದು ಊರಿನಿಂದ ಮತ್ತೊಂದು ಊರಿಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ. ಸಾರ್ವಜನಿಕ ಹಿತದೃಷ್ಟಿಯಿಂದ ಅಂತಂದರೆ ಸರ್ಕಾರನೇ ಅಥವಾ ಇಲಾಖಾ ಮುಖ್ಯಸ್ಥರೇ ಆರ್ಡರ್ ಮಾಡಿರ್ತಾರೆ. ಸಾರ್ವಜನಿಕ ಹಿತಾಸಕ್ತಿಗೆ ಆಪೋಸಿಟ್ ಬಂದ್ಬಿಟ್ಟು ಸ್ವಂತ ಕೋರಿಕೆ ಮೇರೆಗೆ ವರ್ಗಾವಣೆ ಅಂತ. ಎಸ್, ಸ್ವಂತ ಕೋರಿಕೆಯ ಮೇಲೆ ವರ್ಗಾವಣೆಗಳು ನಡೀತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಈ ಜಾಯ್ನಿಂಗ್ ಟೈಮ್ ಸೌಲಭ್ಯ ದೊರೆಯುವುದಿಲ್ಲ. ಅದೇ ಸರ್ಕಾರ ಅಂದರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಸರ್ಕಾರವೇ ಸರ್ಕಾರಿ ನೌಕರರನ್ನು ವರ್ಗಾವಣೆ ಮಾಡಿದರೆ, ಅದು ಏನು ಒಂದು ಊರಿನಿಂದ ಮತ್ತೊಂದು ಊರಿಗೆ ವರ್ಗಾವಣೆ ಮಾಡಿದರೆ ಆಗ ಈ ಜಾಯ್ನಿಂಗ್ ಟೈಮ್ ಸೌಲಭ್ಯ ಸಿಕ್ಕತ್ತೆ. ಯಾವ ದರದಲ್ಲಿ ಜಾಯ್ನಿಂಗ್ ಟೈಮ್ ಸಿಕ್ಕುತ್ತೆ, ದೊರೆಯುತ್ತೆ ಅಂತಂದರೆ, ಎರಡು ಊರುಗಳ ಮಧ್ಯೆ, ಅಂದರೆ ಯಾವ ಊರಿಗೆ ವರ್ಗಾವಣೆಗೊಂಡಿರ್ತಾನೋ ಆ ಊರಿನಿಂದ ಹಳೆಯ ಊರಿಗೆ ಮಧ್ಯೆ ಒಂದು ಸಾವಿರ ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಇದ್ದರೆ ಹತ್ತು ದಿನ ಸೇರುವ ಕಾಲ ಲಭ್ಯತೆ ಇರುತ್ತೆ. ಅವನು ಹಳೆಯ ಸ್ಟೇಷನ್ನಲ್ಲಿ ಅಂದರೆ ಊರಿನಲ್ಲಿ ಬಿಡುಗಡೆಗೊಂಡ ದಿನಾಂಕದಿಂದ ಹತ್ತು ದಿನ, ಹತ್ತು ದಿನ ಆದ ಮೇಲೆ ಹೊಸ ಊರಿನಲ್ಲಿ ಕರ್ತವ್ಯಕ್ಕೆ ಹಾಜರಾಗಲೇಬೇಕು. ರೈಟ್, ನೆಕ್ಸ್ಟ್, ಎರಡು ಊರುಗಳ ಮಧ್ಯದ ಅಂತರ ಒಂದು ಸಾವಿರ ಕಿಲೋಮೀಟರ್ಗಿಂತ ಜಾಸ್ತಿ, ಎರಡು ಸಾವಿರ ಕಿಲೋಮೀಟರ್ಗಿಂತ ಕಡಿಮೆ ಇದ್ದರೆ ಸೇರುವ ಕಾಲ ಹನ್ನೆರಡು ದಿನ. ಅಂದರೆ ಅಂತರ, ದೂರ, ಡಿಸ್ಟೆನ್ಸ್ನ ಮೇಲೆ ಹತ್ತು ದಿನ, ಹನ್ನೆರಡು ದಿನ, ಹದಿನೈದು ದಿನ ಅಂತ ಇರುತ್ತೆ. ಎರಡು ಸಾವಿರದ ಒಂದು ಕಿಲೋಮೀಟರ್ ಮೇಲ್ಪಟ್ಟು ದೂರ ಇದ್ರೆ, ಇಷ್ಟು ಹೆಚ್ಚು ಕಡಿಮೆ ಡೆಲ್ಲಿ ಅಂದ್ಕೊಳ್ಳಿ, ಬೆಂಗಳೂರು ಟು ಡೆಲ್ಲಿ ಎರಡು ಸಾವಿರಕ್ಕಿಂತ ಕಿಲೋಮೀಟರ್ಗಳಿಗಿಂತ ಜಾಸ್ತಿ ಇದೆ. ಅಂಥ ಸಂದರ್ಭದಲ್ಲಿ ಹದಿನೈದು ದಿನಗಳ ಕಾಲ ಜಾಯ್ನಿಂಗ್ ಟೈಮ್. ನಾನು ಆಗ್ತಾನೆ ಹೇಳಿದೆ, ಸ್ವಂತ ಕೋರಿಕೆಯ ಮೇಲೆ ವರ್ಗಾವಣೆಗೊಂಡಾಗ ಸೇರುವ ಕಾಲ ಲಭ್ಯವಿರುವುದಿಲ್ಲ.
ಕಾರಣ ಅದರಲ್ಲಿ ಸರ್ಕಾರದ ಹಿತಾಸಕ್ತಿ ಇರೋದಿಲ್ಲ, ಹಾಗಾಗಿ ಜಾಯ್ನಿಂಗ್ ಟೈಮ್ ಇಲ್ಲ. ಸ್ವಂತ ಕೋರಿಕೆ ವರ್ಗಾವಣೆ ಅಂತಂದ್ರೆ ಅವನ ನೌಕರನ ಹಿತಾಸಕ್ತಿ ಇರುತ್ತೆ, ಹಾಗಾಗಿ ಸರ್ಕಾರಿ ಸೌಲಭ್ಯ ಸಿಗೋದಿಲ್ಲ. ರೈಟ್, ನೆಕ್ಸ್ಟ್, ಅದೇ ಊರಿನಲ್ಲಿ ಮತ್ತೊಂದು ಕಚೇರಿಗೆ ವರ್ಗಾವಣೆಯಾದರೆ ಅಂತಂದ್ರೆ ಈಗ ಸೆಕ್ರೆಟರಿಯೇಟ್ನಿಂದ ಕೆ ಜಿ ರೋಡ್ನಲ್ಲಿರುವಂಥ ರೆವಿನ್ಯೂ ಆಫೀಸ್ಗೆ ಒಬ್ಬರನ್ನ ಟ್ರಾನ್ಸ್ಫರ್ ಮಾಡಿದ್ದೀವಿ ಅಂತ ಅಂದರೆ ಅದೇ ಊರಿನಲ್ಲಿ ಒಂದು ಕಚೇರಿಯಿಂದ ಮತ್ತೊಂದು ಕಚೇರಿಗೆ ವರ್ಗಾವಣೆಗೊಂಡ್ರೆ ಜಾಯ್ನಿಂಗ್ ಟೈಮ್ ಲಭ್ಯತೆ ಇಲ್ಲ. ಯಾಕಂದ್ರೆ ಊರು ಒಂದೇ, ಕಚೇರಿಗಳು ಬೇರೆ, ಹಾಗಾಗಿ ಜಾಯ್ನಿಂಗ್ ಟೈಮ್ ಲಭ್ಯತೆ ಇಲ್ಲ. ನೆಕ್ಸ್ಟ್, ಸೊ ಇಲ್ಲಿಂದ ತುಮಕೂರಿಗೆ ವರ್ಗಾವಣೆ ಮಾಡ್ತಾರೆ ಸಾರ್ವಜನಿಕ ಹಿತದೃಷ್ಟಿಯಿಂದ. ಅಂದ್ರೆ ಸಾವಿರ ಕಿಲೋಮೀಟರ್ ವ್ಯಾಪ್ತಿ ಒಳಗಡೆನೇ ಇದೆ ಬೆಂಗಳೂರು ಟು ತುಮಕೂರು. ಅಂದ ಮೇಲೆ ಅವನಿಗೆ ಹತ್ತು ದಿನ ಜಾಯ್ನಿಂಗ್ ಟೈಮ್ ಸೌಲಭ್ಯ ಕೊಡಲೇಬೇಕು ನಿಯಮದ ಪ್ರಕಾರ. ಅವನು ಇವತ್ತು ಬಿಡುಗಡೆಯಾಗಿ ನಾಳೆನೇ ಅವನು ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ತಾನೆ ತುಮಕೂರಿನಲ್ಲಿ. ಅಂದರೆ ಅವನು ಜಾಯ್ನಿಂಗ್ ಟೈಮನ್ನು ಉಪಯೋಗಿಸಿಕೊಳ್ಳೋದಿಲ್ಲ. ಉಪಯೋಗಿಸಿಕೊಳ್ಳದೇ ಇರುವಂಥ ಜಾಯ್ನಿಂಗ್ ಟೈಮನ್ನು ಅವನ ಗಳಿಕೆ ರಜೆಗೆ ಜಮಾ ಮಾಡ್ತಾರೆ. ಅಂದರೆ ವೇಸ್ಟ್ ಏನು ಅಲ್ಲ. ಸೊ ಈ ರೀತಿಯಾಗಿ ಸಾಕಷ್ಟು ನೌಕರರು ಈ ಸೌಲಭ್ಯವನ್ನು ಪಡೀತಾರೆ. ರೈಟ್, ಬೆಂಗಳೂರಿನಿಂದ ತುಮಕೂರಿಗೆ ವರ್ಗಾವಣೆಯಾಗಿದೆ. ಒಂದು ಐದು ದಿನ ಇಲ್ಲೇ ಬೆಂಗಳೂರಿನಲ್ಲೇ ಇದ್ದು ಬಿಡುಗಡೆಯಾಗಿ ಐದು ದಿನ ಬೆಂಗಳೂರಿನಲ್ಲೇ ಇದ್ದು ಅನಂತರ ಹೋಗಿ ತುಪ್ಟೂರಿನಲ್ಲಿ ಸಾರಿ ತುಮಕೂರಿನಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ತಾರೆ. ಅಂದ್ರೆ ಐದು ದಿನ ಉಪಯೋಗಿಸ್ಕೊಳ್ಳಿಲ್ಲ, ಐದು ದಿನ ಉಪಯೋಗಿಸ್ಕೊಂಡಿದ್ದಾರೆ, ಇನ್ನು ಉಳಿದ ದಿನ ಐದು ದಿನ ಉಪಯೋಗಿಸ್ಕೊಂಡಿಲ್ಲ. ಹಾಗಾಗಿ ಉಪಯೋಗಿಸಿಕೊಳ್ಳದೇ ಇರುವ ಐದು ದಿನವನ್ನ ಜಾಯ್ನಿಂಗ್ ಟೈಮ್ ಜೊತೆಗೆ ಎಸ್ ಆರ್ನಲ್ಲಿ ಸೇರಿಸ್ತಾರೆ. ಅಂದರೆ ಗಳಿಕೆ ರಜೆ ಅಂತಹ ಸಂದರ್ಭ ಸ್ವಲ್ಪ ಜಾಸ್ತಿ ಆಗುತ್ತೆ. ನೆಕ್ಸ್ಟ್, ಇನ್ನು ತರಬೇತಿಗೆ ಡೆಪ್ಯೂಟ್ ಮಾಡಿದಾಗ ನೋ ಜಾಯ್ನಿಂಗ್ ಟೈಮ್. ಸ್ಪೆಷಲ್ ಪರ್ಪಸ್ಗಾಗಿ ಒಬ್ಬ ಸರ್ಕಾರಿ ನೌಕರನ ಡೆಪ್ಯೂಟ್ ಮಾಡಿದ್ರೆ ತುಮಕೂರಿನಲ್ಲಿ ಅಥವಾ ಚಿತ್ರದುರ್ಗದಲ್ಲಿ ಇಂಥ ಒಂದು ಇನ್ಸ್ಪೆಕ್ಷನ್ ಮಾಡಿಕೊಂಡು ಬಾ ಅಂತ ಕಳಿಸಿದಾಗ ಅದು ಅನ್ಯ ಕಾರ್ಯ ನಿಮಿತ್ತ ಡೆಪ್ಯುಟೇಷನ್, ಸ್ಪೆಷಲ್ ಪರ್ಪಸ್ ಅಂತ ಸಂದರ್ಭದಲ್ಲಿ ನೋ ಜಾಯ್ನಿಂಗ್ ಟೈಮ್. ಚಿತ್ರದುರ್ಗದಲ್ಲಿ ಹೋಗಿ ಇಂಥ ಕೆಲಸ ಮಾಡ್ಕೊಂಡು ಬಾ, ಒನ್ ಆರ್ ಟೂ ಡೇಸ್ ಅಷ್ಟೇ. Journey time allowed, not joining time.
ನೆಕ್ಸ್ಟ್, ಸಾರ್ವತ್ರಿಕ ರಜೆಗಳನ್ನು ಸೇರುವ ಕಾಲಕ್ಕೆ ಸೇರಿಸಿಕೊಳ್ಳಬಹುದು. ಸೊ ಹತ್ತು ದಿನ ಜಾಯ್ನಿಂಗ್ ಸಾರಿ ಸಾರ್ವಜನಿಕ ಹಿತದೃಷ್ಟಿಯಿಂದ ವರ್ಗಾವಣೆಯಾಗಿರುತ್ತೆ ನೌಕರನಿಗೆ ಇಲ್ಲಿಂದ ಚಿತ್ರದುರ್ಗಕ್ಕೆ. ಹತ್ತು ದಿನ ಜಾಯ್ನಿಂಗ್ ಟೈಮ್ ಇಲ್ಲೇ ಉಪಯೋಗಿಸ್ಕೊಂಡು ಬಿಡ್ತಾನೆ ಬೆಂಗಳೂರಿನಲ್ಲಿ. ಹತ್ತು ದಿನ ಜಾಯ್ನಿಂಗ್ ಟೈಮ್ ಶುಕ್ರವಾರಕ್ಕೆ ಮುಗಿದು ಹೋಗುತ್ತೆ. ಶನಿವಾರ ಸೆಕೆಂಡ್ ಸ್ಯಾಟರ್ಡೆ, ಭಾನುವಾರ ಜನರಲ್ ಹಾಲಿಡೇ. ಅಂದರೆ ಆ ಎರಡು ಜನರಲ್ ಹಾಲಿಡೇಸನ್ನು ಜಾಯ್ನಿಂಗ್ ಟೈಮ್ಗೆ ಸೇರಿಸಿಕೊಳ್ಳಬಹುದು. ಭಾನುವಾರ ಸಂಡೇ ಆದಮೇಲೇನೆ ಅವನು ಡ್ಯೂಟಿ ರಿಪೋರ್ಟ್ ಮಾಡ್ಕೋಬೇಕು. ಅಂದ ಮೇಲೆ ಹತ್ತು ದಿನದ ಜಾಯ್ನಿಂಗ್ ಟೈಮ್ಗೂ ಜಾಯ್ನಿಂಗ್ ಟೈಮ್ನ ಜೊತೆ ಸೇರಿಸಿಕೊಂಡಂಥ ಎರಡು ದಿನ ಸಾರ್ವತ್ರಿಕ ರಜಾ ದಿನಗಳಿಗೂ ಸಂಬಳ ಹೊಸ ಸ್ಥಳದಲ್ಲೇ ಡ್ರಾ ಮಾಡಬೇಕು. ಜೊತೆಗೆ ಅವನೇನಾದರೂ ಎಕ್ಸ್ಟ್ರಾ ರಜೆಯನ್ನ ಕೋರಿ ಮಂಜೂರು ಮಾಡಿಸಿಕೊಂಡಿದ್ದರೆ joining time, general holidays plus leave ಎಲ್ಲದಕ್ಕೂ ಸಹ ಹೊಸ ಸ್ಥಳದಲ್ಲಿಯೇ ಹೊಸ ಕಚೇರಿಯಲ್ಲೇ ವೇತನವನ್ನು ಡ್ರಾ ಮಾಡಬೇಕು ಅನ್ನುವಂಥದ್ದು. ನೆಕ್ಸ್ಟ್, ಸಾಮಾನ್ಯವಾಗಿ ಟ್ರಾನ್ಸ್ಫರ್ ಆದಾಗ ಲೀವ್ ಮಂಜೂರು ಮಾಡೋದಿಲ್ಲ. ಆದರೆ ವೈದ್ಯಕೀಯ ಪ್ರಮಾಣ ಪತ್ರ ಇದ್ದರೆ ರಜೆಯನ್ನು ಮಂಜೂರು ಮಾಡಲಿಕ್ಕೆ ಅಡ್ಡಿ ಇಲ್ಲ. ನೆಕ್ಸ್ಟ್, ಕೆಲವು ಇಲಾಖೆಗಳಲ್ಲಿ ಹೆಚ್ಚುವರಿ ಜಾಯ್ನಿಂಗ್ ಟೈಮನ್ನು ಕೊಡ್ತಾರೆ. ಹತ್ತು ದಿನ ನಾರ್ಮಲ್ ಜಾಯ್ನಿಂಗ್ ಟೈಮ್, ಕೆಲವು ಇಲಾಖೆಗಳಲ್ಲಿ ಕೆಲವು ನೌಕರರಿಗೆ ಹೆಚ್ಚುವರಿಯಾಗಿ ಜಾಯ್ನಿಂಗ್ ಟೈಮ್ ಕೊಡ್ತಾರೆ. ಉದಾಹರಣೆಗೆ ಶಿಕ್ಷಣ ಇಲಾಖೆಯಲ್ಲಿನ ಗ್ರಂಥಪಾಲಕರು ಹತ್ತು ದಿನ ಹೆಚ್ಚುವರಿ ಜಾಯ್ನಿಂಗ್ ಟೈಮ್ ಅಂತಂದ್ರೆ ನಾರ್ಮಲ್ ಆಗಿ ಹತ್ತು ದಿನ ಜಾಯ್ನಿಂಗ್ ಟೈಮ್, ಅದರ ಜೊತೆಗೆ ಈ ಒಂದು ಹತ್ತು ದಿನ ಅಂದ್ರೆ ಇಪ್ಪತ್ತು ದಿನ ಜಾಯ್ನಿಂಗ್ ಟೈಮ್ ಅವರಿಗೆ ಲಭ್ಯತೆ ಇದೆ. ನೆಕ್ಸ್ಟ್, ಅದೇ ರೀತಿಯಲ್ಲಿ ಬಂದಿಖಾನೆ ದಾಸ್ತಾನು ನಿರ್ವಾಹಕ, ಸ್ಟೋರ್ ಕೀಪರ್, ಈ ಪ್ರಿಸನ್ಸ್ನಲ್ಲಿ ಸ್ಟೋರ್ ಕೀಪರ್ಗೆ ಅವನಿಗೆ ಟ್ರಾನ್ಸ್ಫರ್ ಆಯಿತು ಸಾರ್ವಜನಿಕ ಹಿತದೃಷ್ಟಿಯಿಂದ ಅಂತಂದ್ರೆ ಹತ್ತು ದಿನ normal joining time plus seven days, totally seventeen days. ಅದೇ ರೀತಿಯಾಗಿ ಜಿಲ್ಲಾ ಖಜಾನಾಧಿಕಾರಿ, ಡಿಸ್ಟ್ರಿಕ್ಟ್ ಟ್ರೆಜರಿ ಆಫೀಸರ್, ಸಾರ್ವಜನಿಕ ಹಿತದೃಷ್ಟಿಯಿಂದ ಟ್ರಾನ್ಸ್ಫರ್ ಆಯಿತು ಅಂತಂದ್ರೆ ಹತ್ತು ದಿನ ನಾರ್ಮಲ್ ಜಾಯ್ನಿಂಗ್ ಟೈಮ್ ಪ್ಲಸ್ ನಾಲ್ಕು ಹೆಚ್ಚುವರಿ ದಿನಗಳ ಜಾಯ್ನಿಂಗ್ ಟೈಮ್, ಒಟ್ಟಾರೆ ಹದಿನಾಲ್ಕು ದಿನ ಜಾಯ್ನಿಂಗ್ ಟೈಮ್ ಸಿಕ್ಕುತ್ತೆ. ನೆಕ್ಸ್ಟ್, ಸೇರುವ ಕಾಲ ಮತ್ತು ಮಂಜೂರಾದ ರಜೆ ಮುಗಿದ ಮೇಲೆ ಕರ್ತವ್ಯಕ್ಕೆ ಹಾಜರಾಗದಿದ್ದಲ್ಲಿ ನಿಯಮ ನೂರ ಆರು ಎ ಪ್ರಕಾರ ಅನಧಿಕೃತ ಗೈರು ಹಾಜರಿ ಎಂದು ಪರಿಗಣಿಸಲಾಗುವುದು. ಸೊ ವೈದ್ಯಕೀಯ ಆಧಾರದ ಮೇಲೆ ಟ್ರಾನ್ಸ್ಫರ್ ಆದಾಗ ರಜೆಯನ್ನು ಮಂಜೂರು ಮಾಡಿಸ್ಕೋಬಹುದು, ಮಂಜೂರು ಮಾಡಬಹುದು. ಜಾಯ್ನಿಂಗ್ ಟೈಮ್ ಮತ್ತು ರಜೆ, ಮಂಜೂರಾದ ರಜೆ ಮುಗಿದ ಮೇಲೆ ಕರ್ತವ್ಯಕ್ಕೆ ಹಾಜರಾಗಲಿಲ್ಲ ಅಂತ ಅಂದ್ರೆ ನಿಯಮ ನೂರ ಆರು ಎ ಪ್ರಕಾರ ಅನಧಿಕೃತ ಗೈರು ಹಾಜರಿ ಅಂತ ಪರಿಗಣಿಸಿ ಸಂಬಳ ಕಟ್, ಜೊತೆಗೆ ಅರ್ಧ ವೇತನ ರಜೆಯೂ ಕಟ್. ಅದು ರಜಾ ನಿಯಮಗಳು ಹೇಳುವಾಗ ಹೇಳಿದ್ದೀನಿ. ನೈಟ್, ಸೇರುವ ಕಾಲಕ್ಕೆ ಹಿಂದಿನ ಸ್ಥಳದಲ್ಲಿ ಪಡೆಯುತ್ತಿದ್ದ ವೇತನ ಮತ್ತು ಭತ್ಯೆಗಳನ್ನು ಡ್ರಾ ಮಾಡಲು ಅವಕಾಶ ಇದೆ. ಈಗ ಬೆಂಗಳೂರಿನಲ್ಲಿ ಇದ್ರು, ರಾಮನಗರಕ್ಕೆ ಟ್ರಾನ್ಸ್ಫರ್ ಆಯಿತು ಅವನಿಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ. ಹಾಗಾಗಿ ಹತ್ತು ದಿನ ಜಾಯ್ನಿಂಗ್ ಟೈಮ್ ಅವನಿಗೆ ಲಭ್ಯತೆ ಇದ್ದೇ ಇದೆ. ಹತ್ತು ದಿನ ಜಾಯ್ನಿಂಗ್ ಟೈಮನ್ನು ಉಪಯೋಗಿಸಿಕೊಂಡು ತದನಂತರ ಬರುವ ಎರಡು ಅಥವಾ ಮೂರು ಸಾರ್ವತ್ರಿಕ ರಜೆಗಳನ್ನು ಉಪಯೋಗಿಸಿಕೊಂಡು ರಾಮನಗರದಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡಿಕೊಳ್ತಾರೆ. ಅಂದ ಮೇಲೆ ಜಾಯ್ನಿಂಗ್ ಟೈಮ್ಗೂ ಜೊತೆಗೂಡಿದಂತಹ ಸಾರ್ವತ್ರಿಕ ರಜೆಗಳಿಗೂ ಸೇರಿ ಯಾವ ದರದಲ್ಲಿ ಸಂಬಳ ಕೊಡಬೇಕು? ರಾಮನಗರ ದರದಲ್ಲಿ ಸಂಬಳ ಕೊಡಬೇಕು, ಬೆಂಗಳೂರಿನ ದರದಲ್ಲಿ ಸಂಬಳ ಕೊಡಬೇಕು, ಸಂಬಳ ಮತ್ತು ಭತ್ಯೆಗಳನ್ನು ಅಂತಂದರೆ ಇಲ್ಲಿ ಹೇಳುತ್ತೆ, ಸೇರುವ ಕಾಲಕ್ಕೆ ಹಿಂದಿನ ಸ್ಥಳದಲ್ಲಿ ಪಡೆಯುತ್ತಿದ್ದ ವೇತನ ಭತ್ಯೆಗಳನ್ನು ಡ್ರಾ ಮಾಡಲು ಅವಕಾಶ ಇದೆ. ಸೊ ಬೆಂಗಳೂರಿನಿಂದ ರಾಮನಗರಕ್ಕೆ ಹೋದರೆ ಉಪಯೋಗಿಸಿಕೊಂಡ ಜಾಯ್ನಿಂಗ್ ಟೈಮ್ ಅವಧಿಗೆ ಬೆಂಗಳೂರು ದರದಲ್ಲಿ ವೇತನ ಭತ್ಯೆಗಳನ್ನು ಕೊಡಬೇಕು. ಒಂದು ವೇಳೆ ರಾಮನಗರದಿಂದ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಯಿತು ಸಾರ್ವಜನಿಕ ಹಿತದೃಷ್ಟಿಯಿಂದ ಅಂತ ಅಂದರೆ ಹತ್ತು ದಿನ ಜಾಯ್ನಿಂಗ್ ಟೈಮ್ ದೊರೆಯುತ್ತೆ, ಹತ್ತು ದಿನ ಉಪಯೋಗಿಸ್ಕೊಳ್ತಾನೆ. ಆ ಹತ್ತು ದಿನ ಜಾಯ್ನಿಂಗ್ ಟೈಮ್ಗೆ ಯಾವ ದರದಲ್ಲಿ ವೇತನ ಮತ್ತು ಭತ್ಯೆಗಳನ್ನು ಕೊಡಬೇಕು ಅಂತಂದರೆ ರಾಮನಗರದ ದರದಲ್ಲಿ ವೇತನ ಭತ್ಯೆಗಳನ್ನು ಕೊಡಬೇಕು. ರೈಟ್. ಸರ್ಕಾರಿ ನೌಕರನ ರಿಕ್ವೆಸ್ಟ್ನ ಮೇಲೆ transfer, on request transfer, Bengaluru to ಗುಲ್ಬರ್ಗ ಟ್ರಾನ್ಸ್ಫರ್, ಕೋರಿಕೆ ಮೇರೆಗೆ ಗುಲ್ಬರ್ ಬೆಂಗಳೂರು ಟು ಗುಲ್ಬರ್ಗ ಟ್ರಾನ್ಸ್ಫರ್. ಅಂದಮೇಲೆ ಆವಾಗಲೇ ಹೇಳಿದೆ, ಕೋರಿಕೆಯ ಮೇಲೆ ವರ್ಗಾವಣೆ ಅಂತಂದ್ರೆ ಜಾಯ್ನಿಂಗ್ ಟೈಮ್ ಲಭ್ಯತೆ ಇಲ್ಲ. ಮತ್ತೆ ಇವತ್ತು ಸಾಯಂಕಾಲ ಬಿಡುಗಡೆ ಮಾಡಿ ನಾಳೆ ಬೆಳಗ್ಗೆ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳೋಕ್ಕಾಗುತ್ತಾ ಅಂತಂದ್ರೆ ಕಷ್ಟನೇ, ಕಷ್ಟನೇ, ಸಾಮಾನ್ಯವಾಗಿ ಕಷ್ಟ. ಏ ನಾನು ಹೆಂಗೋ ಮಾಡ್ತೀನಿ ಅಂತಂದ್ರೆ ಅದು ಅದು ಬೇರೆ ವಿಷಯ, ಸಾಮಾನ್ಯವಾಗಿ ಕಷ್ಟ. ಸೊ ಅಂಥ ಸಂದರ್ಭದಲ್ಲಿ ಹೇಗೆ ಮಾಡೋದು ಅಂತಂದರೆ, ಬೆಂಗಳೂರು ಟು ಗುಲ್ಬರ್ಗ ಸಾರ್ವಜನಿಕ ಹಿತದೃಷ್ಟಿಯಿಂದ ಟ್ರಾನ್ಸ್ಫರ್ ಆದರೆ ಸಾಮಾನ್ಯವಾಗಿ ಲಭ್ಯವಿರತಕ್ಕಂಥ ಜಾಯ್ನಿಂಗ್ ಟೈಮ್ ಹತ್ತು ದಿನ. ಬಟ್ ಆ ಹತ್ತು ದಿನ ಜಾಯ್ನಿಂಗ್ ಟೈಮ್ ಅವರಿಗೆ ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ ಅಂತಂದ್ರು ನೌಕರನ ಸ್ವಇಚ್ಛೆ ಕೋರಿಕೆ ಮೇರೆಗೆ ವರ್ಗಾವಣೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಬಿಡುಗಡೆ ಹೊಂದಿ ಹತ್ತು ದಿನ ಮೀರದಂತೆ ಅವನ ಸ್ವಂತ ರಜೆಯನ್ನು ಮಂಜೂರು ಮಾಡಿಸ್ಕೊಳ್ಳಬಹುದು. ಜಾಯ್ನಿಂಗ್ ಟೈಮ್ ದೊರೆಯೋದಿಲ್ಲ, ಕಾರಣ ಇದು ಸ್ವಂತ ಕೋರಿಕೆ ಮೇರೆಗೆ ವರ್ಗಾವಣೆ. ಇಲ್ಲಿ ಬಿಡುಗಡೆಯಾಗಿ ತಕ್ಷಣ ಮರುದಿನ ಕರ್ತವ್ಯಕ್ಕೆ ಹಾಜರಾಗಲಿಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಜಾಯ್ನಿಂಗ್ ಟೈಮ್ ಹತ್ತು ದಿನ, ಹತ್ತು ದಿನ ಮೀರದಷ್ಟು ರಜೆಯನ್ನ ಮಂಜೂರು ಮಾಡಿಸ್ಕೊಳ್ಳಬಹುದು, ಅಡ್ಡಿ ಇಲ್ಲ ಅದು. ನೆಕ್ಸ್ಟ್, ಬೆಂಗಳೂರಿನಿಂದ ತುಮಕೂರಿಗೆ ಟ್ರಾನ್ಸ್ಫರ್, ಅವನು ಬೆಳಗ್ಗೆ ಬಿಡುಗಡೆ ಆದರೆ ಈ ದಿನನೂ ಜಾಯ್ನಿಂಗ್ ಟೈಮ್ ಒಂದು ದಿನ ಅಂತ ತಗೋಬೇಕು. ಬೆಂಗಳೂರು ಟು ತುಮಕೂರು ಟ್ರಾನ್ಸ್ಫರ್ ಆಗಿದೆ, ಸಾಯಂಕಾಲ ಬಿಡುಗಡೆ ಆಗ್ತಾನೆ ಕರ್ತವ್ಯದಿಂದ ಅಂತಂದ್ರೆ ಮರುದಿನದಿಂದ ಜಾಯ್ನಿಂಗ್ ಟೈಮ್ ಫಸ್ಟ್ ಡೇ ಅಂತ ಶುರುವಾಗ. ಹಾಗೆ ಸೊ ಬೆಳಗ್ಗೆನೇ ಬಿಡುಗಡೆ ಆಗ ಆದ ಫೋರ್ನೂನ್ ಬಿಡುಗಡೆ ಆಯಿತು ಅಂತಂದ್ರೆ ಈ ದಿನದಿಂದಲೇ ಜಾಯ್ನಿಂಗ್ ಟೈಮ್ ಒಂದನೇ ದಿನ ಅಂತ ಪ್ರಾರಂಭವಾಗುತ್ತೆ. ಮಧ್ಯಾಹ್ನದ ಮೇಲೆ ಕರ್ತವ್ಯದಿಂದ ಬಿಡುಗಡೆ ಆದರೆ ಬೆಂಗಳೂರಿನಲ್ಲಿ ಮರುದಿನದಿಂದ ಜಾಯ್ನಿಂಗ್ ಟೈಮ್ ಫಸ್ಟ್ ಡೇ ಮರುದಿನದಿಂದ ಜಾರಿಗೆ ಬರುತ್ತೆ. ಇದು ಲೆಕ್ಕ. ರಿಕ್ವೆಸ್ಟ್ ಟ್ರಾನ್ಸ್ಫರ್ ಆದರೂ ಅಷ್ಟೇ. ಈ ಥರ ಜನರಲ್ ಟ್ರಾನ್ಸ್ಫರ್, ರಿಕ್ವೆಸ್ಟ್ ಟ್ರಾನ್ಸ್ಫರ್ ಎರಡಕ್ಕೂ ಸಹ ಒಂದೇ. ರೈಟ್. ನೆಕ್ಸ್ಟ್, ಸರ್ಕಾರಿ ನೌಕರರು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ನಲ್ಲಿ ಭಾಗವಹಿಸ್ತಾರೆ, ಸೆಲೆಕ್ಷನ್ ಆಗ್ತಾರೆ, ನಮ್ಮದೇ ಸರ್ಕಾರದ ಯಾವುದೋ ಒಂದು ಇಲಾಖೆಗೆ ನೇಮಕ ಆಗ್ತಾರೆ. ರೈಟ್. ಬೆಂಗಳೂರಿನಲ್ಲಿದ್ದರು, ಸೆಕ್ರೆಟರಿಯೇಟ್ನಲ್ಲಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಬರೆದ್ರು, ಅವ ತಹಸೀಲ್ದಾರ್ ಆಗಿ ಸೆಲೆಕ್ಷನ್ ಆದರು, ಗುಲ್ಬರ್ಗಾಗೆ ಪೋಸ್ಟಿಂಗ್ಸ್ ಬಂತು. ಸೊ ಅಂಥವರಿಗೆ ಜಾಯ್ನಿಂಗ್ ಟೈಮ್ ಲಭ್ಯತೆ ಇದೆಯೇ ಅಂತಂದರೆ rule seventy six sub ಸಿಕ್ಸ್ನ ಪ್ರಕಾರ ಅವರಿಗೂ ಸಹ ಜಾಯ್ನಿಂಗ್ ಟೈಮ್ ಲಭ್ಯತೆ ಇದೆ. ಅವರಿಗೂ ಸಹ ಜಾಯ್ನಿಂಗ್ ಟೈಮ್ ಅಂದರೆ ಸರ್ವಿಸ್ನಲ್ಲಿರಬೇಕು. ಅದು ಕಡಿಮೆ ದರ್ಜೆಯ ಹುದ್ದೆ, ಸಮಾನ ದರ್ಜೆಯ ಹುದ್ದೆ, ಉನ್ನತ ದರ್ಜೆಯ ಹುದ್ದೆ ಯಾವುದಾದ್ರೂ ಆಗ್ಬೋದು, but under the same government. ಅಂಥವರಿಗೂ ಸಹ ಜಾಯ್ನಿಂಗ್ ಟೈಮ್ ಅನ್ವಯ ಆಗುತ್ತೆ. ನೆಕ್ಸ್ಟ್, ಸೊ ಪರ್ಮನೆಂಟ್ ನೌಕರರಿಗೂ ಇದೇ ಜಾಯ್ನಿಂಗ್ ಟೈಮ್ ರೂಲ್ಸ್, ಟೆಂಪರರಿ ನೌಕರರಿಗೂ ಇದೇ joining time rules. Next, deputation to Government of Karnataka, ಸರ್ಕಾರಿ ನೌಕರರನ್ನ ಸೆಂಟ್ರಲ್ ಗವರ್ನಮೆಂಟ್ಗೆ ಡೆಪ್ಯುಟೇಷನ್ ಮೇಲೆ ವರ್ಗಾವಣೆ ಮಾಡಿದರೆ ಸೆಂಟ್ರಲ್ ಗವರ್ಮೆಂಟ್ ಜಾಯ್ನಿಂಗ್ ಟೈಮ್ ರೂಲ್ಸನ್ನೇ ಅಳವಡಿಸಿಕೊಳ್ಳಬೇಕು. Deputation to deputation of Government of Karnataka employees to central government, joining time rules of those ಅಂದರೆ ಆಫ್ that central government. ನಮ್ಮ ಜಾಯ್ನಿಂಗ್ ಟೈಮ್ ರೂಲ್ಸು ಅಂಥ ನೌಕರರಿಗೆ ಅನ್ವಯ ಆಗುವುದಿಲ್ಲ. ಯಾವ ರಾಜ್ಯದ ಸೇವೆಗೆ ಹೋಗ್ತಾರೋ ಆ ರಾಜ್ಯದ ಜಾಯ್ನಿಂಗ್ ಟೈಮ್ ರೂಲ್ಸ್, ನಮ್ಮ ರಾಜ್ಯದ ರೂಲ್ಸ್ ಅಪ್ಲೈ ಆಗುವುದಿಲ್ಲ. ಸೆಂಟ್ರಲ್ ಗವರ್ಮೆಂಟಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಡೆಪ್ಯುಟೇಷನ್ ಮೇಲೆ ಬಂದರೆ ಜಾಯ್ನಿಂಗ್ ಟೈಮ್ ರೂಲ್ಸ್ ನಮ್ಮ ಜಾಯ್ನಿಂಗ್ ಟೈಮ್ ರೂಲ್ಸ್ ಅನ್ವಯ ಆಗತ್ತೆ. ಮತ್ತೆ ಹುಬ್ಳಿಯಿಂದ ಧಾರವಾಡ ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟರ್ ಇದೆ. ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ, ಧಾರವಾಡದಿಂದ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಆದರೆ ಅವು ಹುಬ್ಬಳ್ಳಿ ಧಾರವಾಡ ಒಂದು ಕಾರ್ಪೊರೇಷನ್, ಅದು ಮೊದಲಿಂದ ಇದೆ. ಬಟ್ ಹುಬ್ಬಳ್ಳಿಯಿಂದ ಧಾರವಾಡ, ಧಾರವಾಡದಿಂದ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಆಯಿತು ಸಾರ್ವಜನಿಕ ಹಿತದೃಷ್ಟಿಯಿಂದ ಅಂತ ಅಂದರೆ ಅವರಿಗೆ ಹತ್ತು ದಿನದ ಜಾಯ್ನಿಂಗ್ ಟೈಮ್ಗೆ ಅವಕಾಶ ಇದೆ. ಕಾರ್ಪೊರೇಷನ್ ಏನೋ ಒಂದೇ, ಊರುಗಳು ಸ್ವಲ್ಪ ದೂರ ದೂರ ಇರೋದ್ರಿಂದ ಹಾಗಾಗಿ ಅವರಿಗೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, Hubli to Dharwad, Dharwad to Hubli transfer ಆಯಿತು ಅಂತಂದರೆ ಹತ್ತು ದಿನದ ಜಾಯ್ನಿಂಗ್ ಟೈಮ್ ಕೊಡಬೇಕು. ನೆಕ್ಸ್ಟ್, ಸೊ ನಿಮಗೆ ಇಲ್ಲಿಂದ ಗುಲ್ಬರ್ಗಾಗೆ ಟ್ರಾನ್ಸ್ಫರ್ ಆಗಿರುತ್ತೆ, ನೀವು ರಾಯಚೂರು ತಲುಪುವ ವೇಳೆಗೆ ಮತ್ತೆ ಟ್ರಾನ್ಸ್ಫರ್ ಆರ್ಡರ್ ಬದಲಾವಣೆ ಆಗುತ್ತೆ. ನೀವು ಬೆಂಗಳೂರು ಬಿಟ್ಟು ಟ್ರೈನ್ನಲ್ಲೋ ಅಥವಾ ಬಸ್ನಲ್ಲೋ ರಾಯಚೂರಿಗೆ ಹೋಗಿರ್ತೀರಿ ಅಂದರೆ that is on the way to Gulbarga. ಹೊಸ ಆರ್ಡರ್ ಬರುತ್ತೆ ನಿಮಗೆ ಮಂಗಳೂರಿಗೆ ಬದಲು ಟ್ರಾನ್ಸ್ಫರ್ ಆಗಿದೆ ಅಂತ. ಸೊ ರಾಯಚೂರಿನಲ್ಲಿ ನೀವು ಯಾವತ್ತು ಬದಲಾದ ಟ್ರಾನ್ಸ್ಫರ್ ಆರ್ಡರ್ ಅನ್ನು ಸ್ವೀಕರಿಸಿರಿ, ಅಂದಿನಿಂದ ಮತ್ತೆ ಹೊಸ ಹತ್ತು ದಿನ ಜಾಯ್ನಿಂಗ್ ಟೈಮ್. ಯಾವ ಎಲ್ಲಿ ಆರ್ಡರ್ ರಿಸೀವ್ ಮಾಡ್ತೀರಿ ಆ ಜಾಗದಿಂದ ಮತ್ತೆ new spell of joining time. Next, ವಿದೇಶಕ್ಕೆ ಡೆಪ್ಯುಟೇಷನ್ ಮಾಡ್ತಾರೆ ಸರ್ ಕೆಲವು ಸರ್ಕಾರಿ ಅಧಿಕಾರಿಗಳನ್ನು. ಸ್ಟಡಿ ಲೀವ್ ಆರ್ ಟ್ರೈನಿಂಗ್ ಅಂತ ಹೋಗಿರ್ತಾರೆ, ಸ್ಟಡಿ ಲೀವ್ ಅಷ್ಟೇ. ಸ್ಟಡಿ ಲೀವ್ ಅಂದರೆ ಅಧ್ಯಯನ, ಉನ್ನತ ವಿದ್ಯಾಭ್ಯಾಸಕ್ಕೆ, ಅಥವಾ ಡೆಪ್ಯುಟೇಷನ್, ಯಾವುದೋ ಕಾರ್ಯದ ಮೇಲೆ ಡೆಪ್ಯುಟೇಷನ್. ಅಲ್ಲಿಂದ ವಾಪಸ್ ಬರಬೇಕು ಅಂತಂದ್ರೆ ಅವರಿಗೂ ಅವರಿಗೆ ಸಹ ಜಾಯ್ನಿಂಗ್ ಟೈಮ್ ಸಿಕ್ಕುತ್ತೆ, ಗರಿಷ್ಠ ಏಳು ದಿನ, seven days joining time returning from abroad. So right, ನಾನು ಆಗಲೇ ಹೇಳಿದೆ, ಜಾಯ್ನಿಂಗ್ ಟೈಮ್ನ ಜೊತೆಗೆ ಜನರಲ್ ಹಾಲಿಡೇಸನ್ನು ಸಫಿಕ್ಸ್ ಮಾಡಿಕೊಳ್ಳಬಹುದು, ಪ್ರಿಫಿಕ್ಸ್ ಇಲ್ಲ, ಸಫಿಕ್ಸ್ ಮಾಡಿಕೊಳ್ಳಬಹುದು. ಅದೇ ರೀತಿಯಾಗಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂದರೆ ವೆಕೇಶನ್ ಡಿಪಾರ್ಟ್ಮೆಂಟ್, ವೆಕೇಶನ್ ಆದ ಮೇಲೆ ಜಾಯಿನಿಂಗ್, ವೆಕೇಶನ್ನಲ್ಲಿ ಇರ್ತಾರೆ, ಎಲ್ಲಿಗೋ ಟ್ರಾನ್ಸ್ಫರ್ ಆಗುತ್ತೆ ಅವರಿಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ. ಅವರಿಗೆ ಜಾಯ್ನಿಂಗ್ ಟೈಮ್ ಹೇಗೆ ಅಂತಂದ್ರೆ ವೆಕೇಶನ್ ಮುಗಿದ ಮೇಲೆ ಹತ್ತು ದಿನ, ವೆಕೇಶನ್ ಮುಗಿದ ಮೇಲೆ ಹತ್ತು ದಿನ ಜಾಯ್ನಿಂಗ್ ಟೈಮ್ ಲಭ್ಯತೆ ಇದೆ. ರೈಟ್. ಸೊ ಟ್ರಾನ್ಸ್ಫರ್ ಆದಾಗ ರಜೆ ಓನ್ಲಿ ಆನ್ ಮೆಡಿಕಲ್ ಗ್ರೌಂಡ್ಸ್ ಅಂತ ಹೇಳುತ್ತೆ. ನೆಕ್ಸ್ಟ್, ಕ್ಯಾಶುವಲ್ ಲೀವ್ ಅನ್ನ ಜಾಯ್ನಿಂಗ್ ಟೈಮ್ನ ಜೊತೆ ಸೇರಿಸಕೂಡದು. C L cannot be combined with joining time. ನಿಯಮ ಎಂಬತ್ನಾಲ್ಕು, ನಿಮ್ಮನ್ನು ವರ್ಗಾವಣೆ ಮಾಡಿರತಕ್ಕಂಥ ಅಧಿಕಾರಿಗಳು ನಿಮ್ಮ ಜಾಯ್ನಿಂಗ್ ಟೈಮನ್ನು ರದ್ದುಗೊಳಿಸಬಹುದು ಅಥವಾ ಕಡಿಮೆ ಮಾಡಬಹುದು. ಅಂದರೆ ಸಾಮಾನ್ಯವಾಗಿ ನಿಮಗೆ ಇಲ್ಲಿಂದ ಮಂಗಳೂರಿಗೆ ವರ್ಗಾವಣೆ ಆಯಿತು ಸಾರ್ವಜನಿಕ ಹಿತದೃಷ್ಟಿಯಿಂದ ಅಂದರೆ ಹತ್ತು ದಿನ ಜಾಯ್ನಿಂಗ್ ಟೈಮ್, ಬಟ್ ಟ್ರಾನ್ಸ್ಫರ್ ಮಾಡಿದಂಥ ಅಧಿಕಾರಿ ಇಲ್ಲ, ನೀವು ಜಾಯ್ನಿಂಗ್ ಟೈಮ್ ಒಂದು ಎರಡು ದಿನ ಉಪಯೋಗಿಸ್ಕೊಂಡು ತಕ್ಷಣ ಹೋಗಿ ಮೂರನೇ ದಿನ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳಿ, it is emergency ಅಂತ ಎಂಟು ದಿನ ಜಾಯ್ನಿಂಗ್ ಟೈಮನ್ನು ಕಟಾವಣೆ ಮಾಡಬಹುದು. ಆ ಅಧಿಕಾರ ಟ್ರಾನ್ಸ್ಫರ್ ಮಾಡಿದಂಥ ಅಧಿಕಾರಿಗೆ ಇದೆ. ಎರಡು ದಿನ, ಮೂರನೇ ದಿನ ಹೋಗಿ ನೀವು ಅಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡ್ಕೋಬೇಕು ಅಂತ ಆದೇಶದಲ್ಲಿ ಹೊರಡಿಸಿದ್ರೆ you have to obey. ಆ ಅಧಿಕಾರ ಟ್ರಾನ್ಸ್ಫರ್ ಮಾಡುವ ಅಥವಾ ನೇಮಕಾತಿ ಪ್ರಾಧಿಕಾರಕ್ಕೆ ಅಧಿಕಾರ ಇದೆ. ನೆಕ್ಸ್ಟ್, ಇದು ಎಂಬತ್ನಾಲ್ಕು ಜಾಯ್ನಿಂಗ್ ಟೈಮ್ ಕಟ್ ಮಾಡೋದು, ಅಷ್ಟು ದಿನ ಬೇಡ, ನಾಳೆ ನಾಳೆದು ಹೋಗಿ ಜಾಯಿನ್ ಮಾಡು ಅಂತ. ರೈಟ್. ಎಂಬತ್ತಾರು ಇದೆ. ಎಂಬತ್ತಾರು ಏನಪ್ಪ ಹೇಳ್ತಂದ್ರೆ ಎಕ್ಸ್ಟೆನ್ಷನ್ ಆಫ್ ಜಾಯ್ನಿಂಗ್ ಟೈಮ್, ಹತ್ತು ದಿನ ಜಾಯ್ನಿಂಗ್ ಟೈಮನ್ನು ವಿಸ್ತರಿಸಬಹುದು. ಯಾವಾಗ? ನ್ಯಾಚುರಲ್ ಕೆಲಾಮಿಟೀಸ್, ಪ್ರಕೃತಿ ವಿಕೋಪಗಳು ಉಂಟಾದಂಥ ಸಂದರ್ಭದಲ್ಲಿ ಪ್ರಯಾಣ ಮಾಡಲಿಕ್ಕೆ ಬಹಳ ತೊಂದರೆಯಾಗಿದೆ ಅಂತ ಅಂದರೆ ಟ್ರಾನ್ಸ್ಫರಿಂಗ್ ಅಥಾರಿಟಿ ಹದಿನೈದು ದಿನ ಮೀರದಂತೆ ಜಾಯ್ನಿಂಗ್ ಟೈಮನ್ನು ವಿಸ್ತರಿಸಬಹುದು. Extension of joining time by head of the department to a maximum of fifteen days. ಯಾವ ಸಂದರ್ಭದಲ್ಲಿ ಹೆಚ್ಚುವರಿ ಜಾಯ್ನಿಂಗ್ ಟೈಮ್ ಅಂತಂದ್ರೆ ನ್ಯಾಚುರಲ್ ಕೆಲಾಮಿಟೀಸ್, ಆಕ್ಸಿಡೆಂಟ್ಸ್ ಉಂಟಾದಂತಹ ಸನ್ನಿವೇಶದಲ್ಲಿ. ನೆಕ್ಸ್ಟ್, ಹತ್ತು ದಿನ ಜಾಯ್ನಿಂಗ್ ಟೈಮ್ ನಿಮಗೆ ಇರುತ್ತೆ, ನೀವೊಂದು ಹದಿನೈದು ದಿನ ಉಪಯೋಗಿಸಿಕೊಂಡು ಅನಂತರ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ತೀರಿ. ಆವಾಗ ಆ ಎಕ್ಸ್ಟ್ರಾ ಐದು ದಿನ ಜಾಯ್ನಿಂಗ್ ಟೈಮ್ ಉಪಯೋಗಿಸಿಕೊಂಡರೆ ಅದು ನೂರ ಆರು ಎ ಪ್ರಕಾರ ಅನಧಿಕೃತ ಗೈರು ಹಾಜರಿ, ಅದಕ್ಕೆ ರಜೆ ಅಂತ ಮಂಜೂರು ಮಾಡೋದಿಲ್ಲ. ಹತ್ತೇ ದಿನ ನಿಮಗೆ ಜಾಯ್ನಿಂಗ್ ಟೈಮ್, ನೀವು ಹದಿನೈದು ದಿನ ಉಪಯೋಗಿಸ್ಕೊಂಡಿರಿ, ಆ ಎಕ್ಸ್ಟ್ರಾ ಐದು ದಿನ unauthorised absent under rule one nought six, salary cut, no leave. Deputation to training, ಸರ್ಕಾರಿ ನೌಕರನ ತರಬೇತಿಗಳಿಗೆ ನಿಯೋಜನೆಗೊಳಿಸಿದರೆ ಜರ್ನಿ ಟೈಮೇ ಹೊರತಾಗಿ ಜಾಯ್ನಿಂಗ್ ಟೈಮ್ ಕೊಡೋದಿಲ್ಲ. ಜರ್ನಿ ಟೈಮ್ ಇಲ್ಲಿಂದ ಗುಲ್ಬರ್ಗ ಟ್ರೈನಿಂಗಿಗೆ ಡೆಪ್ಯೂಟ್ ಮಾಡಿದ್ರು, ಜಾರ್ ಜರ್ನಿ ಟೈಮ್ ಅಂದರೆ ಮ್ಯಾಕ್ಸಿಮಮ್ ಎಷ್ಟು? ಒಂದು ಒಂದೂವರೆ ದಿನ ಅಷ್ಟೆ. ಅಷ್ಟೇ ಹೊರತಾಗಿ ಹತ್ತು ದಿನ ಜಾಯ್ನಿಂಗ್ ಟೈಮ್ ಕೊಡೋದಿಲ್ಲ. ಈ ಜಾಯ್ನಿಂಗ್ ಟೈಮ್ ಇಂಕ್ರಿಮೆಂಟ್ಗೆ ಅಡ್ಡಿ ಇಲ್ಲ, ಅಂದರೆ ಜಾಯ್ನಿಂಗ್ ಟೈಮನ್ನು ಇಂಕ್ರಿಮೆಂಟ್ ಕೊಡಲಿಕ್ಕೂ ಸೇರಿಸ್ಕೊಳ್ತಾರೆ. ಜಾಯ್ನಿಂಗ್ ಟೈಮ್ನಿಂದ ನಿಮ್ಮ ನಾರ್ಮಲ್ ಡೇಟ್ ಆಫ್ ಇಂಕ್ರಿಮೆಂಟು ಮುಂದೂಡೋದೂ ಇಲ್ಲ, ಅದಕ್ಕೆ ಸಂಬಳವನ್ನು ಕಟ್ ಮಾಡೋದಿಲ್ಲ. Joining time counts for increment. ನಾನು ಆಗಲೇ ಹೇಳಿದೆ, unavailed portion of joining time will be credit to L. ಹತ್ತು ದಿನ ಜಾಯ್ನಿಂಗ್ ಟೈಮ್ ಇರುತ್ತೆ, ನೀವು ಎರಡು ದಿನ ಉಪಯೋಗಿಸ್ಕೊಂಡ್ರಿ, ಇನ್ನು ಎಂಟು ದಿನ ಉಪಯೋಗಿಸ್ಕೊಳ್ಳಿಲ್ಲ ಅಂತಂದರೆ ಉಪಯೋಗಿಸಿಕೊಳ್ಳದಿರುವ ಎಂಟು ದಿನವನ್ನು ನಿಮ್ಮ ಗಳಿಕೆ ರಜೆಯ ಲೆಕ್ಕಕ್ಕೆ ಜಮಾ ಮಾಡ್ತಾರೆ. ನೆಕ್ಸ್ಟ್, ಸಸ್ಪೆನ್ಷನ್ನಲ್ಲಿ ಇರ್ತೀರಿ, ನಿಮ್ಮನ್ನು ರೀಇನ್ಸ್ಟೇಟ್ ಮಾಡಿ ಮತ್ತೊಂದು ಊರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಸಾರ್ವಜನಿಕ ಹಿತದೃಷ್ಟಿಯಿಂದ. ಟ್ರಾನ್ಸ್ ಸಸ್ಪೆನ್ಷನ್ ಅನ್ನು ರದ್ದುಗೊಳಿಸಿ ಟ್ರಾನ್ಸ್ಫರ್ ಆರ್ಡರ್ ಯಾವತ್ತು ಬರುತ್ತೋ ಆ ದಿನಾಂಕದಿಂದ ಹತ್ತು ದಿನ ಸಾಮಾನ್ಯವಾಗಿ joining time. Joining time is available. So ಇಷ್ಟು ಜಾಯ್ನಿಂಗ್ ಟೈಮ್ಗೆ ಸಂಬಂಧಪಟ್ಟಂಥ ಮಾಹಿತಿ. ಧನ್ಯವಾದಗಳು ಸ್ನೇಹಿತರೆ.